ನಮಸ್ಕಾರ ಎಲ್ರಿಗೂ, ನಾನು ಶರತ್. ಇವತ್ತು ನಿಮಗೆ ಒಂದು ಸಿಂಪಲ್ sabbakki ಯಿಂದ ಮಾಡೋ ಈವ್ನಿಂಗ್ ಸ್ನ್ಯಾಕ್ನ ಹೇಳ್ಕೊಡ್ತೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಿಲ್ಲ, ಅಷ್ಟೊಂದು ಹೇಳ್ಕೊಳ್ಳೋಂಥ ಚಾಪಿಂಗು ಏನೂ ಇಲ್ಲ. ಎಲ್ಲ ಹಾಕಿ ಬೇಗ ಬೇಗ ಮಿಕ್ಸ್ ಮಾಡೋದು, ಫ್ರೈ ಮಾಡಿ ತೆಗೆಯೋದಷ್ಟೇ. ಈಸಿ ಇದೆ recipe. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ನಾಲ್ಕು ಆಲೂಗೆಡ್ಡೆಗಳನ್ನ ಬೇಯಿಸಿ ತುರಿದಿಟ್ಕೊಂಡಿದ್ದೀನಿ. sabbakki ಒಂದು ಕಪ್ಪಷ್ಟು. ಇದನ್ನ ಒಂದ್ ಸ್ವಲ್ಪ ಒಂದು ಐದರಿಂದ ಏಳು ನಿಮಿಷ ಹುರ್ಕೊಂಡು, ಕಡಿಮೆ ಹುರಿಲಿ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜನ ಮೀಡಿಯಂ ಉರಿಲಿ ಇಟ್ಕೊಂಡು ಅದ್ರ ಸಿಪ್ಪೆ ಮಾತ್ರ ಬಿಟ್ಕೊಳ್ಳೋಷ್ಟು, ಅಂದ್ರೆ ಜಾಸ್ತಿ ಕಪ್ಪು ಮಾಡ್ಲಿಲ್ಲ, ಜಾಸ್ತಿ ಹುರ್ಕೊಳಕ್ ಹೋದ್ರೆ ಅದು ಎಣ್ಣೆಣ್ಣೆ ಆಗುತ್ತೆ. ಸುಮ್ಮನೆ ಒಂದ್ ಸ್ವಲ್ಪ ಸಿಪ್ಪೆ ಹೊರಗಡೆ ಬರೋ ತನಕ ಮಾತ್ರ ಹುರ್ಕೊಂಡು ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಅಷ್ಟು ಕಡಲೆ ಬೀಜ, ಸಕ್ಕರೆ ಒಂದು ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ ಎರಡು ಟೀ ಸ್ಪೂನ್ ತಗೊಂಡಿದ್ದೀನಿ. ಮೂರು ಹಸಿಮೆಣಸಿನಕಾಯಿಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುರ್ಕೊಂಡಿರೋ ಶುಂಠಿ ಒಂದು ಟೀ ಸ್ಪೂನ್, ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಒಂದು ಟೇಬಲ್ ಸ್ಪೂನ್, ಚಾಟ್ ಮಸಾಲಾ ಪುಡಿ ಒಂದು ಟೀ ಸ್ಪೂನ್, ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟಿದೆ. ಕಾರ್ನ್ಫ್ಲವರ್ ಕಾಲ್ ಕಪ್, ಮೈದಾ ಕಾಲ್ ಕಪ್, ಬ್ರೆಡ್ ಕ್ರಮ್ಸ್ ಒಂದ್ ಸ್ವಲ್ಪ ತಗೊಂಡಿದ್ದೀನಿ, ಅಪ್ರಾಕ್ಸಿಮೇಟ್ ಒಂದು ಒಂದು ಒಂದೂವರೆ ಕಪ್ ಅಷ್ಟು ಇರ್ಬೋದು. ನಾನು ಪ್ಯಾಂಕೋ ಬ್ರೆಡ್ ಕ್ರಮ್ಸ್ ತಗೊಂಡಿದ್ದೀನಿ, ನನ್ನ ಹತ್ರ ಇದು ರೆಡಿ ಇತ್ತು. ನೀವು ಬೇರೆ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡ್ಕೊಳ್ಬಹುದು. sabbakki ನಗ್ಗೆಟ್ಸ್ ನ ಫ್ರೈ ಮಾಡೋದಕ್ಕೆ ಬೇಕಾಗುವಷ್ಟು ಎಣ್ಣೆ. ಎಲ್ಲ ಸಾಮಗ್ರಿಗಳು ರೆಡಿ ಇದಾವೆ. ಹೇಗ್ ಮಾಡೋದು ಅಂತ ನೋಡೋಣ, ಸ್ಟಾರ್ಟ್ ಮಾಡೋಣ.
ಒಂದು ಪಾತ್ರೆಗೆ ಬೇಯಿಸಿ ತುರಿದಿರೋ ಆಲೂಗೆಡ್ಡೆ,
sabbakki ಪುಡಿ ಮಾಡಿಟ್ಕೊಂಡಿರೋದು,
ಶೇಂಗಾ ಪುಡಿ,
ಜೀರಿಗೆ, ಸಕ್ಕರೆ, ಚಾಟ್ ಮಸಾಲ, ಉಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟಿನ ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ.
ಇದನ್ನ ಈ ಥರ ಸಣ್ಣ ಸಣ್ಣದಾಗಿ ಡಿವೈಡ್ ಮಾಡಿಕೊಂಡು ಅದಕ್ಕೊಂದು ಶೇಪ್ ಕೊಟ್ಕೊಳ್ಳೋಣ. ನಿಮಗೆ ಬೇಕಾದ ಶೇಪಲ್ಲಿ ರೆಡಿ ಮಾಡಬಹುದು. ನೋಡಿ, ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಮೈದಾನ ಒಂದು ಬೌಲಿಗೆ ಹಾಕೊಳ್ಳೋಣ. ಕಾರ್ನ್ಫ್ಲವರ್ನು ಹಾಕೊಳ್ತಾ ಇದ್ದೀನಿ, ಉಪ್ಪುನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ಹೇಗಿರ್ಬೇಕು ಅಂತ ತೋರಿಸ್ತೀನಿ ನಿಮಗೆ.
ಈಗ ರೆಡಿ ಮಾಡ್ಕೊಂಡಿರೋ ನಗ್ಗೆಟ್ಸ್ನ ಈ ಮಿಶ್ರಣದಲ್ಲಿ ಹಾಕಿ ತೆಗೆದು ಬ್ರೆಡ್ ಕ್ರಮ್ಸ್ನಿಂದ ಕವರ್ ಮಾಡೋಣ.
ನೋಡಿ, ಈ ತರ ನಗೆಟ್ಸ್ ಈ ತರ ಕೋಟಿಂಗ್ ಮಾಡಿ ರೆಡಿ ಮಾಡಿ ಆದ್ಮೇಲೆ ಇದನ್ನ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಫ್ರಿಜ್ ಅಲ್ಲಿ ಇಟ್ಕೊಳ್ಳಿ. ಅವಾಗ ಫ್ರೈ ಮಾಡಿದಾಗ ಇದು ಕೋಟಿಂಗ್ ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ಇದನ್ನ ಫ್ರಿಜ್ ಅಲ್ಲಿ ಅರ್ಧ ಗಂಟೆ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ.
ಒಂದು ಸಿಂಪಲ್, ಈಸಿ, ಅಂದ್ರೆ ಸುಲಭವಾಗಿ ಮಾಡಬಹುದಾದಂತ sabbakki ನಗ್ಗೆಟ್ಸ್ ರೆಡಿಯಾಗಿದೆ. ನೀವು ಇದನ್ನ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನಿಮಗೆ ಇಷ್ಟ ಆದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ recipe ಜೊತೆ. ನಮಸ್ಕಾರ.